ಸ್ವಲ್ಪ ಮನೆಗೆ ತರ್ತೀವಿ. ಆ ಅಕ್ಕಿ ಪಾತ್ರೆ ಇಟ್ಟಾಗ ಭಗವಂತ
ಗರ್ಭಗುಡಿಯ ಬಾಗಿಲುಗಳು ಓಪನ್ ಆಗಿದೆ ವೀಕ್ಷಕರೇ. ದೇವರ ದರ್ಶನ ಪಡಿತಾ ಇದ್ದಾರೆ ಅಯ್ಯಪ್ಪ ಸ್ವಾಮಿಗೆ. ತಿರುವಾಭರಣ ಅಲಂಕಾರ ಭೂಷಿತ ಅಯ್ಯಪ್ಪನ ದರ್ಶನ ಪಡಿತಾ ಇದ್ದಾರೆ. ಪೂಜೆ ಆಗ್ತಾ ಇದೆ. ಈಗ ಕೆಲವೇ ಕ್ಷಣಗಳಲ್ಲಿ ಮಕರ ಜ್ಯೋತಿಯ ದರ್ಶನ ಆಗತ್ತೆ. ಈಗಷ್ಟೇ ಗರ್ಭಗುಡಿಯ ಬಾಗಿಲುಗಳು ಓಪನ್ ಆಗಿವೆ.
ಮಹಾಮಂಗಳಾರತಿ ಆಗುತ್ತೆ.
ಮಹಾಮಂಗಳಾರತಿ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಬೆಳಕು ನಿಮಗೆ ಕಾಣಿಸ್ತಾ ಇದೆ. ಬಾಗಿಲಿನ ಬಿಂಬದಲ್ಲಿ ಬೆಳಕು ಕಾಣ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಮಹಾಮಂಗಳಾರತಿ ಆಗ್ತಾ ಇದೆ. ತಿರುವಾಭರಣ ಭೂಷಿತ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದುಕೊಳ್ತಾ ಇದ್ದಾರೆ ಎಲ್ಲರೂ. ಈಗ ಜ್ಯೋತಿಯ ರೂಪದಲ್ಲಿ ಅಯ್ಯಪ್ಪನ ದರ್ಶನವನ್ನ ಮಾಲಾಧಾರಿ ಭಕ್ತಗಣ ಪಡೆದುಕೊಳ್ಳುತ್ತೆ. ಲಕ್ಷಾಂತರ ಜನ ಈ ಒಂದು ಕ್ಷಣಕ್ಕಾಗಿ ಕಾಯ್ತಾ ಇರ್ತಾರೆ. ಬಾಗಿಲಿನ ನೆರಳಲ್ಲಿ ನೀವು ನೋಡಬಹುದು, ಜ್ಯೋತಿಗಳಿಂದ ಇಡೀ ಗರ್ಭಗುಡಿ ಅಲಂಕೃತ ಆಗಿದೆ.
തിരുവാഭരണങ്ങൾ ചാർത്തി മഹാദീപാരാധന കഴിഞ്ഞിരിക്കുന്നു. ഇനി ഏത് നിമിഷവും പൊന്നമ്പലമേട്ടിൽ മകരവിളക്ക് ദൃശ്യമാകും.
ಅದರ ಬೆಳಕು ಹೊರಹೊಮ್ಮತಾ ಇದೆ.
അതിനുവേണ്ടിയുള്ള കാത്തിരിപ്പാണ് ഇനി.
ಕೆಲವೇ ಕ್ಷಣಗಳಲ್ಲಿ ಮಕರ ಜ್ಯೋತಿಯ ದರ್ಶನವಾಗತ್ತೆ. 3 ಬಾರಿ ಮಕರ ಜ್ಯೋತಿಯ ದರ್ಶನವಾಗತ್ತೆ. ಈಗ ಒಂದು ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇರೋದು
മകരവിളക്ക് തെളിഞ്ഞിരിക്കുന്നു.
ಹಾಂ ಸ್ವಾಮಿ.
ಪೊನ್ನಂಬಳಮೇಡಿನಲ್ಲಿ ಜ್ಯೋತಿಯ ದರ್ಶನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.